Karnataka Pradesh Congress ಸಮಿತಿ ಹಾಗೂ ಜಮಖಂಡಿ ವಿಭಾಗದ ಬೀದಿ ಬದಿ ವ್ಯಾಪಾರಿಗಳ ವತಿಯಿಂದ ಜಮಖಂಡಿಯ ಬಸವ ಭವನದಲ್ಲಿ ಇಂದು ಬೆಳಗ್ಗೆ ಸಮಿತಿ ಪದಾಧಿಕಾರಿಗಳ ಪದಗ್ರಹಣ ಮತ್ತು ಬೀದಿ ಬದಿ ವ್ಯಾಪಾರಿಗಳ ಆದೇಶ ಪತ್ರ ವಿತರಣೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಸಮಿತಿಯ Veena Kashappanavar ಮಾತನಾಡಿ, ನೊಂದವರಿಗೆ ಧ್ವನಿಯಾಗಿ ಆಡಳಿತ ನಡೆಸುತ್ತಿರುವ ಕಾಂಗ್ರೆಸ್ ಪಕ್ಷದಲ್ಲಿ ಪದಾಧಿಕಾರಿಗಳು ಪದಗ್ರಹಣ ಮಾಡುತ್ತಿರುವುದು ಸಂತಸದ ವಿಚಾರವಾಗಿದೆ ಎಂದು ಹೇಳಿದರು.
ಹಿಂದುಳಿದವರ, ನೊಂದವರ ಧ್ವನಿ ಇರುವಂತ ಪಕ್ಷ ಅನ್ನೋದ್ರಿದ್ರೆ ಅದು ನಮ್ಮ ಕಾಂಗ್ರೆಸ್ ಪಕ್ಷ ಅಂತ ಹೇಳೋದಕ್ಕೆ ಬಯಸ್ತೀನಿ ಬಂಧುಗಳೇ. ನಮ್ಮ ಪಕ್ಷಕ್ಕೆ ಯಾವುದೇ ಆದಂತ ಜಾತಿ ಭೇದ, ಯಾವುದೇ ಆದಂತ ಕೀಳು ಮೇಲು ಯಾವುದೂ ಇಲ್ಲ, ಎಲ್ಲರೂ ಸಮ ಅನ್ನುವಂತ ಕಾಣುವಂತ ಪಕ್ಷ ಇವತ್ತು ಕಾಂಗ್ರೆಸ್ ಪಕ್ಷ ಆಗಿದೆ. ಅಂತ ಪಕ್ಷದಲ್ಲಿ ನೀವು ಇವತ್ತು ಪದಗ್ರಹಣ ಮಾಡ್ತಾ ಇದ್ದೀರಾ ಅಂತಂದ್ರೆ ಅದು ಖುಷಿಯಾದ ಸಂದರ್ಭ ಅಂತ ಹೇಳೋದಕ್ಕೆ ಬಯಸ್ತೀನಿ. ಇವತ್ತು ಹೊಸದಾದ ಜವಾಬ್ದಾರಿಯನ್ನ ನಿಮ್ಗೆಲ್ಲರಿಗೂ ವಹಿಸ್ತಾ ಇದ್ದಾರೆ. ಸಾಕಷ್ಟು ವರ್ಷಗಳಿಂದ ಇಡೀ ನಮ್ಮ ಬಾಗಲಕೋಟೆ ಜಿಲ್ಲೆಯನ್ನ ಸಂಚಾರ ಮಾಡ್ತಾ ಇದ್ದೀನಿ ನಾನು. ಯಾವತ್ತೂ ಕೂಡ ನಾನು ಸಂಚಾರ ಮಾಡ್ತಾ ಇದ್ದೀನಿ ಅಂತಂದ್ರೆ ಗಾಡಿಯಲ್ಲಿ ಸುಮ್ ಕುತ್ಕೊಂಡ್ ಬರಲ್ಲ. ಎಲ್ಲಿ ಬೀದಿ ಬದಿಯಲ್ಲಿ ಯಾರು ಏನ್ ವ್ಯಾಪಾರ ಮಾಡ್ತಾರೆ, ಅದ್ ಯಾವ ರೀತಿ ವಹಿವಾಟು ನಡೆಯುತ್ತೆ, ಅವ್ರು ಯಾವ ರೀತಿ ಕಷ್ಟವನ್ನ ಅನುಭವಿಸ್ತಾರೆ, ಇವತ್ತು ಯಾವ ಒಂದು ಕಷ್ಟದಲ್ಲಿ ಇದ್ದಾರೆ ಅನ್ನುವಂತ ನಿಮ್ಮ ನೋವನ್ನು ಅರ್ಥಕೊಂಡಿದ್ದೀನಿ ಅಂತೇಳಿ ನನ್ನ ಮನಸಾರೆ ಹೇಳೋದಕ್ಕೆ ಬಯಸ್ತೀನಿ ಬಂಧುಗಳೇ. ಯಾವತ್ತೂ ಕೂಡ ಮಳೆಯನ್ನಲ್ಲ, ಬಿಸಿಲನ್ನಲ್ಲ, ಗಾಳಿಯನ್ನಲ್ಲ, ಇವತ್ತೇನಾದ್ರೂ ಎರಡು ಹೊತ್ತು ಎಲ್ಲರ ಮನೆಗೂ ಊಟವನ್ನ ಕಾಣ್ತಾ ಇದೀವಿ, ಹಣ್ಣು ಹಂಪಲವನ್ನ ಕಾಣ್ತಾ ಇದೀವಿ ಅಂತಂದ್ರೆ ಅದು ನಿಮ್ಮಿಂದ, ರೈತರಿಂದ ಅಂತ ಹೇಳೋದಕ್ಕೆ ಬಯಸ್ತೀನಿ. ಇವತ್ತು ನೀವೇ ಬಂದು ಬೀದಿ ಬದಿಯಲ್ಲಿ ಇವತ್ತು ವ್ಯಾಪಾರ ಮಾಡ್ಲಿಲ್ಲ ಅಂತಂದ್ರೆ ನಾವ್ ಯಾರು ಕೂಡ ನಾವು ರೈತರು ಒಂದು ಹೊಲಕ್ಕೆ ಹೋಗಿ ತಗೊಳೋದಕ್ಕೆ ಸಾಧ್ಯ ಆಗ್ತಾ ಇರ್ಲಿಲ್ಲ. ಇವತ್ತು ರೈತರು ತಂದಂತ ಮಾಲನ್ನ ನೀವು ಬೀದಿಯಲ್ಲಿ ಮಾರಿ ನಮಗೆ ಹೊಟ್ಟೆಯನ್ನ ತುಂಬಿಸ್ತಾ ಇದ್ದೀರಾ. ಅನ್ನದಾತರು ನಿಮ್ಗೆ ಯಾವತ್ತೂ ನಾವು ಚಿರಋಣಿ ಅಂತ ಹೇಳೋದಕ್ಕೆ ಬಯಸ್ತೀನಿ. ಯಾವತ್ತೂ ಕೂಡ ನೀವು ಖುಷಿಯಾಗಿರ್ಬೇಕು, ನೀವು ಸಂತೋಷದಿಂದ ಇರಬೇಕು.
ಈ ಸಂದರ್ಭದಲ್ಲಿ ಮಾಜಿ ಶಾಸಕ Anand Nyamagouda ಹಾಗೂ Kiran Pisal, ನಗರಸಭೆ ಅಧ್ಯಕ್ಷರು, ನಗರಸಭೆ ಸದಸ್ಯರು ಹಾಗೂ ಬೀದಿ ಬದಿ ವ್ಯಾಪಾರಸ್ಥರು ಉಪಸ್ಥಿತರಿದ್ದರು.
ಹಲವು.
Uday Hosmani, K M M Kannada News, Jamkhandi.